ಅದು ಪ್ರತಿಷ್ಠಿತ ಬಟ್ಟೆ ಅಂಗಡಿ. ಆ ಅಂಗಡಿಯಲ್ಲಿ ಪುರುಷರಿಗೆ ಬೇಕಾದ ಎಲ್ಲ ತರಹದ ಬ್ರಾಂಡೆಡ್ ಬಟ್ಟೆಗಳು ಒಂದೇ ಸೂರಿನಡಿ ಕೈಗೆಟುಕುವ ಬೆಲೆಯಲ್ಲಿ ದೊರೆಯುತ್ತಿದ್ದು ಎಲ್ಲರನ್ನೂ ಆಕರ್ಷಿಸುತ್ತಿದೆ. ಹಾಗಿದ್ರೆ ಯಾವುದು ಆ ಬಟ್ಟೆ ಅಂಗಡಿ ಅಂತೀರಾ? ಈ ಸ್ಟೋರಿ ನೋಡಿ.
ಕೈಗೆಟುಕುವ ದರದಲ್ಲಿ ಪುರುಷರಿಗೆ ಸಿಗುತ್ತಿವೆ ಬ್ರ್ಯಾಂಡೆಡ್ ಬಟ್ಟೆಗಳು. Davanagere ಯ ರಿಂಗ್ ರಸ್ತೆಯಲ್ಲಿರುವ ಬಿಎಸ್ ಚನ್ನಬಸಪ್ಪ ಅಂಡ್ ಸನ್ಸ್ ಎಕ್ಸ್ಪ್ರೆಸ್ನಲ್ಲಿ ದೊರೆಯುತ್ತಿವೆ ಗುಣಮಟ್ಟದ ಬಟ್ಟೆಗಳು. ನೂರು ರೂಪಾಯಿಯಿಂದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಯೊಳಗೆ ಇಲ್ಲಿ ಸಿಗ್ತಾವೆ ಪುರುಷರ ಎಲ್ಲ ತರಹದ ಬಟ್ಟೆಗಳು. B S Channabasappa and sons Davanagere ಅತ್ಯಂತ ಹಳೆಯ ಹಾಗೂ ವಿಶ್ವಾಸಾರ್ಹ ಬಟ್ಟೆ ಅಂಗಡಿಯಾಗಿದ್ದು ಗ್ರಾಹಕರಿಗೆ ಗುಣಮಟ್ಟದ ಸೇವೆಯನ್ನ ನೀಡುತ್ತಾ ಬರುತ್ತಿದೆ. ಮದುವೆ ಜವಳಿಗೆ ಹೇಳಿ ಮಾಡಿಸಿದ ಬಟ್ಟೆ ಅಂಗಡಿ ಇದಾಗಿದ್ದು ತನ್ನದೇ ಆದ ಸ್ವತಃ ಬ್ರ್ಯಾಂಡ್ನಿಂದ ಮನೆ ಮಾತಾಗಿದೆ.
Davanagere ನಗರದ ವಿವಿಧ ಭಾಗಗಳಲ್ಲಿ ಬಿಎಸ್ ಚನ್ನಬಸಪ್ಪ ಅಂಡ್ ಸನ್ಸ್ ಬಟ್ಟೆ ಅಂಗಡಿಯ ಶಾಖೆಗಳಿದ್ದು, ಅದರಲ್ಲಿ ರಿಂಗ್ ರೋಡ್ನಲ್ಲಿರುವ ಬಿಎಸ್ ಚನ್ನಬಸಪ್ಪ ಅಂಡ್ ಸನ್ಸ್ ಎಕ್ಸ್ಪ್ರೆಸ್ನಲ್ಲಿ ನೂರು ರೂಪಾಯಿಯಿಂದ ಹಿಡಿದು ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಯ ಒಳಗೆ ಗುಣಮಟ್ಟದ ಬಟ್ಟೆಗಳು ಇಲ್ಲಿ ದೊರೆಯಲಿವೆ. Fashion casuals, fashion formals, shirts, T shirts, jeans pants, lungi wears, inner wears, dhoti, jerkins, accessories ಸೇರಿದಂತೆ ಪುರುಷರ ಎಲ್ಲ ತರಹದ ಬಟ್ಟೆಗಳು ಒಂದೇ ಸೂರಿನಡಿ ದೊರೆಯುತ್ತಿದ್ದು ಎಲ್ಲರನ್ನೂ ಆಕರ್ಷಿಸುತ್ತಿವೆ.
ಕರ್ನಾಟಕ ಜನತೆಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಕನ್ನಡ ರಾಜ್ಯೋತ್ಸವ ಏನು ಆಚರಿಸ್ತಾ ಇದ್ದೀರೋ ಮತ್ತು ಅದ್ರ ಜೊತೆಗೆ ನಮ್ಮ ಕನ್ನಡ ಕರ್ನಾಟಕದ ಸ್ವಂತ ಬ್ರ್ಯಾಂಡ್ ನಮ್ಮ ಬಿ ಎಸ್ ಚನ್ನಬಸಪ್ಪ ಅಂಗಡಿಯಿಂದ ಒಂದು B S C men's express ಅಂತ ಹೇಳ್ಬಿಟ್ಟು ರಿಂಗ್ ರೋಡ್ ರಸ್ತೆಯಲ್ಲಿರೋಂಥ ಒಂದು ಅಂಗಡಿ. ಸೊ ಎಲ್ಲರೂ ಬಂದು ಒಂದು ಸಲ ಇಲ್ಲಿ ಎಲ್ಲರೂ ಭೇಟಿ ಕೊಡಬೇಕಾಗಿ ಅಂತ ಎಲ್ಲರೂ ಕೂಡ ಹತ್ರನೂ ನಾವು ಮನವಿ ಮಾಡ್ಕೊಳ್ತೀವಿ ದಯವಿಟ್ಟು. ಸೊ ಇಲ್ಲಿದು ವಿಶೇಷತೆ ಏನಂದರೆ ಎಲ್ಲವೂ ಕೂಡ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಒಳಗೆ ಎಲ್ಲರೂ ಸಿಗ್ತಾಯಿದೆ. ಸೊ ಸ್ಟಾರ್ಟಿಂಗ್ ರೇಟು ಏನಿರ್ಬೋದು ಅಂತ ನೀವು ಎಕ್ಸ್ಪೆಕ್ಟೇಷನ್ ನೀವು ಕೇಳಿದರೆ ನನ್ನ ಕಡೆಯಿಂದ ಶರ್ಟ್ ಬಂದುಬಿಟ್ಟು ನೂರ ಐವತ್ತು ರೂಪಾಯಿಂದ ಸಿಗುತ್ತೆ ಎಲ್ಲಿ ಕೂಡ, ಮತ್ತು ಸ್ವಂತ ಬ್ರ್ಯಾಂಡಿಂದು ಇದು. ಸೊ ಇನ್ನೊಂದು ಏನಂತಂದರೆ ಟೀ ಶರ್ಟ್ ಕೂಡ ನಮಗೆ ನೂರು ರೂಪಾಯಿಂದನೂ ಸಿಗುತ್ತೆ. ಸೊ ಕಡಿಮೆ ರೇಟ್ ಅಂದ ತಕ್ಷಣ ನಿಮಗೆ ಕ್ವಾಲಿಟಿ ಇಲ್ಲ ಅಂತಲ್ಲ, ಚನ್ನಬಸಪ್ಪನ ಅಂಗಡಿ ಬಗ್ಗೆ ನಿಮಗೆ ಗೊತ್ತಿರೋದೆ. ಯಾಕಂದರೆ ಕ್ವಾಲಿಟಿನೂ ಕೊಡ್ತೀವಿ, ರೇಟು ಕೊಡ್ತೀವಿ, ಒಳ್ಳೆ ರೇಟಲ್ಲೂ ಇರುತ್ತೆ. ಸೊ ಇಲ್ಲಿ ಟೀ ಶರ್ಟ್ಸು ಮತ್ತು ಶರ್ಟ್ಗಳು ಮತ್ತು ಜರ್ಕಿನ್ಗಳು ಸಿಗುತ್ತೆ, ರೈನ್ ಕೋಟ್ ಸಿಗುತ್ತೆ, ಮತ್ತು ಟವೆಲ್ಸು ಇದ್ದಾವೆ. ಸೊ ಪಂಚೆ ಸಿಗ್ತದೆ, inner wear, Bermuda, so night pants ಎಲ್ಲವೂ ನಿಮಗೆ ತ್ರಿಬಲ್ ನೈನ್ ತ್ರಿಬಲ್ ನೈನ್ ಒಳಗೆ ಸಿಗುತ್ತೆ, ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಒಳಗೆ ಸಿಗುತ್ತೆ. ಮತ್ತು ನೂರು ರೂಪಾಯಿಂದ ಸ್ಟಾರ್ಟ್ ಇರುತ್ತೆ. ಓಕೆ, ಸೊ ಯಾರೂ ಕೂಡ ಮಿಸ್ ಮಾಡ್ಕೋಬಾರ್ದು, ಬರಬೇಕು ಅನ್ನೋದೇ ನಮ್ಮ ಮನವಿ.
ಬಿಎಸ್ ಚನ್ನಬಸಪ್ಪ ಅಂಡ್ ಸನ್ಸ್ ಎಕ್ಸ್ಪ್ರೆಸ್ನಲ್ಲಿ ಬ್ರ್ಯಾಂಡೆಡ್ ಬಟ್ಟೆಗಳು ಕೈಗೆಟುಕುವ ಬೆಲೆಯಲ್ಲಿ ದೊರೆಯುತ್ತಿವೆ. ಅಷ್ಟೇ ಅಲ್ಲದೆ ಯಾವುದೇ ಬಟ್ಟೆಯಾದರೂ ಕೂಡ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಒಳಗೆ ಇದ್ದು ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ತಮಗೆ ಇಷ್ಟವಾದ ಬಟ್ಟೆಗಳನ್ನು ಇಲ್ಲಿ ಖರೀದಿ ಮಾಡಬಹುದಾಗಿದೆ. ಅಷ್ಟೇ ಅಲ್ಲದೆ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಶೇಕಡ ಹತ್ತರಷ್ಟು ಡಿಸ್ಕೌಂಟ್ ಕೂಡ ನೀಡಲಾಗುತ್ತಿದೆ. ಅಷ್ಟೇ ಅಲ್ಲದೆ ಆರು ಸಾವಿರದ ಐನೂರು ರೂಪಾಯಿಯ ಬಟ್ಟೆ ಖರೀದಿ ಮಾಡಿದರೆ ಎರಡು ಸಾವಿರದ ಐನೂರು ರೂಪಾಯಿ ಮೌಲ್ಯದ ಲೆದರ್ ಬ್ಯಾಗ್ ಕೂಡ ಉಚಿತವಾಗಿ ನೀಡಲಾಗುತ್ತಿದೆ.
ಓಕೆ, ಈಗ ಇನ್ನೊಂದು ಏನಂತಂದರೆ ನಮ್ಮ B S C men's express ಕಡೆಯಿಂದ ಒಂದು ಆರು ಸಾವಿರದ ಆನ್ ಎಮ್ ಆರ್ ಪಿ ಆರು ಸಾವಿರದ ಐನೂರು ರೂಪಾಯಿದ್ದು ಏನಾದರೂ ಪರ್ಚೇಸ್ ಮಾಡಿದರೆ ನಾವು ಒಂದು ಎರಡು ಸಾವಿರದ ಐನೂರು ರೂಪಾಯಿ ವರ್ತಿಂದೊಂದು ಬ್ಯಾಗ್ ಕೂಡ ಕೊಡ್ತೀವಿ, ಲೆದರ್ ಬ್ಯಾಗು. ಬರೀ ಒನ್ ರೂಪಾಯಿ ಮತ್ತೆ ಬಿಲ್ ಆಗುತ್ತೆ ಅಷ್ಟೇ ಅದಕ್ಕೆ. ಸೊ ನೋಡಿ, ಒಂದು ಒಳ್ಳೆ ಬ್ಯಾಗ್ ಆ್ಯಕ್ಚುಲಿ ಇದು. ಸೊ ಒಳ್ಳೆ ಪರ್ಚೇಸ್ ಮಾಡೋದು ಆನ್ ಎಮ್ ಆರ್ ಪಿ ಮೇಲೆ ನಾವು ಪರ್ಚೇಸ್ ಮಾಡಬೇಕಾಗುತ್ತೆ ಬಟ್ಟೆಗಳನ್ನು. ಬ್ಯಾಗು ಕೂಡ ನಿಮಗೆ ಒಂದು ಎರಡೂವರೆ ಸಾವಿರ ರೂಪಾಯಿ ವರ್ತಿಂದು ಸಿಗುತ್ತೆ. ಸೊ ಅದೊಂದು ಬೆನಿಫಿಟ್ ಇರೋವಂಥ ಒಂದು ನಮ್ಮ ಅಂಗಡಿಯಲ್ಲಿ. ಸೊ ಯಾರೂ ಕೂಡ ಮಿಸ್ ಮಾಡ್ಕೋಬಾರ್ದು, ಆಫರ್ ಕೂಡ ಮಿಸ್ ಮಾಡ್ಕೋಬಾರ್ದು. ಓಕೆ, ಎಲ್ಲರೂ ಬಂದು ನಮ್ಮ ರಿಂಗ್ ರಸ್ತೆಯಲ್ಲಿ ಇರೋವಂಥ ಒಂದು ಬಟ್ಟೆ ಅಂಗಡಿನ ದಯವಿಟ್ಟು ಎಲ್ಲ ಬಂದು ಒಂದು ಬಾರಿ ವಿಸಿಟ್ ಮಾಡಿ ಅಂತ ನಾನು.
Davanagere ನಗರದ ರಿಂಗ್ ರೋಡ್ನಲ್ಲಿರುವ ಬಿಎಸ್ ಚನ್ನಬಸಪ್ಪ ಅಂಡ್ ಸನ್ಸ್ ಎಕ್ಸ್ಪ್ರೆಸ್ನಲ್ಲಿ ಗುಣಮಟ್ಟದ ಬಟ್ಟೆಗಳು ಆಕರ್ಷಕ ಬೆಲೆಯಲ್ಲಿ ದೊರೆಯುತ್ತಿದ್ದು ಗ್ರಾಹಕರು ಫಿದಾ ಆಗಿದ್ದಾರೆ. ಅಷ್ಟೇ ಅಲ್ಲದೆ ಯಾವುದೇ ಬ್ರ್ಯಾಂಡೆಡ್ ಬಟ್ಟೆಗಳನ್ನು ಖರೀದಿ ಮಾಡಿದ್ರೂ ಕೇವಲ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಒಳಗೆ ಇದ್ದು ಗ್ರಾಹಕರು ಬಟ್ಟೆ ಅಂಗಡಿ ಬಿಎಸ್ಸಿ ಎನ್ನುತ್ತಿದ್ದಾರೆ.
ಬಿ ಎಸ್ ಸಿ ಶೋರೂಮ್ ಬಗ್ಗೆ ಆಯಿತು, ಬಿ ಎಸ್ ಸಿ ಬ್ರ್ಯಾಂಡ್ ಬಗ್ಗೆ ಆಯಿತು, ಹೆಮ್ಮೆನೇ. ನಾವು ರೆಗ್ಯುಲರ್ ಸ್ವಲ್ಪ ರೆಗ್ಯುಲರ್ ರೆಡಿಮೇಡ್ಸ್ ಎಲ್ಲ ತಗೊಳೋದು ಜಾಸ್ತಿ ಇಲ್ಲ. ಈ ಶೋರೂಮಿಗೆ ಫಸ್ಟ್ ಟೈಮ್ ನಾನು ನೋಡಿದ್ದು ಇದನ್ನು, ಇಲ್ಲೇ ಫಸ್ಟ್ ಟೈಮ್ ಬಂದೆ. ಚೆನ್ನಾಗಿದೆ, ರೇಂಜಸ್ ಆಯಿತು, ಇದು ಆಯಿತು, ಚೆನ್ನಾಗಿ ಅನ್ನಿಸ್ತದೆ. ಅದು ಬಟ್ಟೆನೂ ಚೆನ್ನಾಗಿದೆ, ಆ ರೇಂಜಿಗೆ ತಕ್ಕಂತೆ ಇದಾವೆ. ಅದು ಕ್ವಾಲಿಟಿ ವೈಸ್ ಆಯಿತು, ನಾನು ವೇರ್ ಮಾಡಿದೆ. ಫಸ್ಟ್ ಟೈಮ್ ಕೇಳಿದೆ, ಹಾಗೆ ಬಂದದಕ್ಕೆ ಚೆನ್ನಾಗಿ ಅನ್ನಿಸ್ತು. ನಾವು ಈ ಶೋರೂಮಿಗೆ ಬಂದಿದ್ದು ಫಸ್ಟ್ ಟೈಮು, ಬಟ್ ಹಳೆ ಎಕ್ಸ್ಕ್ಲೂಸಿವ್ಗೆಲ್ಲ ಸಾಕಷ್ಟು. ನಾನು ಒಂದು ಹದಿನೈದು ವರ್ಷದಿಂದ ಕಸ್ಟಮರ್. ಇವ್ರು ಫುಲ್ ಫ್ಯಾಮಿಲಿನೇ, <laughs> ಮತ್ತೇನೆ ಫುಲ್ ಫ್ಯಾಮ್ ಫುಲ್ ಫ್ಯಾಮಿಲಿನ ಏನಾರು ಬೇಕು ಅಂದ್ರೆ ಲೇಡೀಸ್ ಆಯಿತು, ಜೆಂಟ್ಸ್ ಆಯಿತು, ಬಿ ಎಸ್ ಸಿ ಚೆನ್ನಾಗಿ ಅನ್ನಿಸ್ತು ನನಗೇನು.
ಬಿ ಎಸ್ ಸಿ ಬಗ್ಗೆ ಮಾತಾಡೋದೇನಿಲ್ಲ, ಒಳ್ಳೆಯ ಬಟ್ಟೆ ಅಂಗಡಿ. ನಾವು ಸುಮಾರು ಹತ್ತು ಹದಿನೈದು ವರ್ಷದಿಂದನೂ ತಗೊತಾ ಇದ್ದೀವಿ. ಆ ಅಂಗಡಿಲೆಲ್ಲ ತಗೊತಾ ಇದ್ವಿ, ಮಕ್ಕಳಿಗೆಲ್ಲ ತಗೊತಾ ಇದ್ವಿ, ಹೆಣ್ಮಕ್ಳಿಗೆಲ್ಲ ಮನೆ ಬಟ್ಟೆ ಸಹ ಎಲ್ಲ ರೆಡಿಮೇಡೆಲ್ಲ ತಗೊತಾ ಇದ್ವಿ. ಆದರೆ ಈ ಹೊಸ ಅಂಗಡಿಗೆ ಬಂದಿರೋದು ಫಸ್ಟ್ ಟೈಮು. ಇವಾಗ ನೋಡ್ತಾ ಇದ್ದೀವಿ, ಚೆನ್ನಾಗಿದೆ ಚೆನ್ನಾಗಿದೆ ಎಲ್ಲ ಥರದ ಬಟ್ಟೆಗಳು ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ, ಚೆನ್ನಾಗಿದೆ. ಇಲ್ಲಿಗೆ ಬಂದಿರೋದು ಫಸ್ಟ್ ಟೈಮು, ನೋಡ್ತಾ ಇದ್ದೀವಿ. ಒಂದು ಹತ್ತು ಹದಿನೈದು ವರ್ಷದಿಂದನೂ ನಾವು ಮಾಡ್ತಾ ಇದ್ದೀವಿ. ನಮ್ಮ ಮಕ್ಕಳ ಮದುವೆಗೆ, ಮಗಳ ಮದುವೆ ಟೈಮ್ನಲ್ಲೆಲ್ಲ ಬಿ ಎಸ್ ಸಿಯನ್ನು ತಗೊಂಡಿದ್ವಿ, ಪರ್ಚೇಸಿಂಗ್ ಎಲ್ಲ ಮಾಡಿದ್ವಿ. ಮೊಮ್ಮಕ್ಕಳಿಗೆಲ್ಲ ಬಟ್ಟೆ ಎಲ್ಲ ಇಲ್ಲೇ ತಗೊಂಡಿದ್ವಿ. ಇಲ್ಲ, ಅದು ಒಂದು ಹೆಸರು ಟ್ರೇಡ್ ಹಂಗಿದೆ. ಆಮೇಲೆ ನಮಗೆ ಖುಷಿ ಅನ್ನಿಸ್ತಾ ಇದೆ. ಆಮೇಲೆ ಯಾವ ಬಟ್ಟೆನೂ ಏನು ಮೋಸ ಇಲ್ಲ, ತೊಗೊಂಡದಕ್ಕೆಲ್ಲ ಖುಷಿ ಅನ್ನಿಸ್ತಾ ಇದೆ. ವೇರ್ ಮಾಡಿದ್ದಕ್ಕೂ ಖುಷಿ ಅನ್ನಿಸ್ತಾ ಇದೆ. ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಎಲ್ಲರಿಗೂ ಚೆನ್ನಾಗಿ ಆಗಿದೆ. ಹೆಣ್ಮಕ್ಳ ಬಟ್ಟೆನೂ ಚೆನ್ನಾಗಿ ಬಂದಿದೆ, ತೊಗೊಂಡಿದ್ದೀವಿ.
ಒಟ್ಟಿನಲ್ಲಿ ಬಿಎಸ್ ಚನ್ನಬಸಪ್ಪ ಅಂಡ್ ಸನ್ಸ್ ಎಕ್ಸ್ಪ್ರೆಸ್ನಲ್ಲಿ ಗುಣಮಟ್ಟ ಬಟ್ಟೆಗಳು ದೊರೆಯುತ್ತಿದ್ದು ಎಲ್ಲರನ್ನ ಆಕರ್ಷಿಸುತ್ತಿವೆ. ಹಾಗಿದ್ರೆ ಇನ್ನೇಕೆ ತಡ, ನೀವು ಕೂಡ ಬಿಎಸ್ ಚನ್ನಬಸಪ್ಪ ಅಂಡ್ ಸನ್ಸ್ ಎಕ್ಸ್ಪ್ರೆಸ್ಗೆ ಭೇಟಿ ನೀಡಿ ನಿಮಗಿಷ್ಟವಾದ ಬ್ರ್ಯಾಂಡೆಡ್ ಬಟ್ಟೆಗಳನ್ನು ಖರೀದಿ ಮಾಡಿ ಸಂಭ್ರಮಿಸಿ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.